ಈಗ ಬೆಂಗಳೂರು ನೋಡಿ, ನೀವೇನು ಎಕ್ಸಾಂಪಲ್, ಯಾವ ರೋಡ್ ಚೆನ್ನಾಗಿದೆ ನಿಮಗೆ? ಒಂದು ವರ್ಷ ಆಯ್ತು ಅಧಿಕಾರಕ್ಕೆ ಬಂದೆ, ಅವ್ರ ಹತ್ರ ಇನ್ಚಾರ್ಜು, ಬೆಂಗಳೂರು ಇನ್ಚಾರ್ಜು ಏನಿದೆ, ಏನಾಗಿದೆ ಬೆಂಗಳೂರು, ಏನಾಗಿದೆ ಈಗ? ನೀವೆಲ್ಲಿ ನೋಡಿದ್ದೀರ ರೋಡ್ ನೋಡಿದ್ದೀರ ನೀವು?
ನೋಡ್ತಾ ಇದ್ದೀವಿ, ತುಂಬ ಕಡೆ ಮಳೆ ಬಂದು ಗುಂಡಿಗಳೆಲ್ಲ ಬಿದ್ದು
ಹಾಂ ಹಾಂ ನೀವು ಏನು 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 ಕೆಲಸ ವರ್ಕ್, ಏನು ನಿಮ್ಮ ಮೇಜರ್ ಇಂಥ ಬೆಂಗಳೂರಿಗೆ ಇಂಥ ವರ್ಕ್ ಮಾಡಿದೆ ಅಂತ ಒಂದೇ ಒಂದು ಎಕ್ಸಾಂಪಲ್ ಕೊಟ್ಬಿಡಿ ಸಾಕು ನೋಡೋಣ. ಒಂದು ಎಕ್ಸಾಂಪಲ್ ಕೊಡಿ. ಇಲ್ಲ ನಾನು ಬೆಂಗಳೂರಲ್ಲಿ ಇದು ಮಾಡಿದ್ದೀನಪ್ಪ. ಯಾವ್ದಾನ ಇಷ್ಟು ಜನ ಮಿನಿಸ್ಟರ್ ಇದ್ದಾರೆ ಬೆಂಗಳೂರಲ್ಲಿ, ಯಾರಾದರೂ ಒಬ್ಬರಾದ್ರೂ ಕರೆಕ್ಟಾಗಿ ಯಾರನ್ನ ಏನನ್ನೊಂದು ಕೆಲಸ ಮಾಡ್ತಾ ಇದ್ದಾರಾ?
ನೋಡ್ತೀವಿ.
ಯಾರಾದ್ರೂ ಒಬ್ಬರು ಇಲ್ಲ ನಾನು ಮಾಡ್ತಾ ಇದ್ದೀನಪ್ಪ, ನಾನು ಬೆಂಗಳೂರಿಗೆ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ. ಅದೇ ಬಿ ಜೆ ಪಿ ಸರ್ಕಾರ ಆಗಿದ್ದಾಗ ನಾನು ಬೆಂಗಳೂರಿಗೆ ಇಂಥದ್ದು ಮಾಡ್ತೀನಿ ಎದೆ ತಟ್ಕೊಂಡು ಹೇಳ್ತಿದ್ರು. ಯಾರಾದ್ರೂ ಒಬ್ಬ ಮಿನಿಸ್ಟರ್ ರೀ, ಯಾರಾದರೂ ನೀವು ನೋಡಿದ್ದೀರಾ ಇವತ್ತವರೆಗೂ ಬೆಂಗಳೂರು ಇಂಥ ಕೆಲಸ ಮಾಡಿದ್ದೀನಿ, ಇಂಥ ಕೆಲಸ ಮಾಡ್ತಾ ಇದ್ದೀನಿ, ಬೆಂಗಳೂರಿಗೆ ಈ ಥರ ಈ ಥರ ಮಾಡ್ತಾ ಇದ್ದೀನಿ, ಯಾರೋ ಒಬ್ರು ಇದ್ದಾರಾ? ಒಬ್ರು ಇದ್ದಾರಾ? ನಿಮ್ಮ ತಿಳಿದ ಮಟ್ಟಿಗೆ ಯಾರು ಇದ್ದಾರಾ?
ನಾವು ಹೇಳೋಕ್ಕಾಗಲ್ಲ.
ಅಲ್ಲ, ನಾವು ಹೇಳಕ್ಕೆ ನಾನು ಹೇಳ್ತಿದ್ದೀನಿ, ನಿಮಗೆ ಕ್ವಶನ್ ಮಾಡ್ತಾ ಇದ್ದೀನಲ್ಲ, ಯಾರಿದ್ದಾರೆ?
ಯಾರು ಹೇಳಿ,
ಯಾರು ಯಾರು ಕಳೆದೋಗ್ಬಿಟ್ಟಾರೆ. ಜಾರ್ಜ್ ಎಲ್ಲ ಅಂತ ಹುಡುಕ್ಬೇಕು, ಡಿ ಕೆ ಶಿವಕುಮಾರ್ ಇಲ್ಲ ಅಂತ ಹುಡುಕ್ಬೇಕು, ಕೃಷ್ಣ ಬೈರೇಗೌಡ ಕೇಳಲೇಬೇಡ ಹುಡುಕ್ ಹುಡುಕ್ಬೇಕು. ಇನ್ಯಾರು ಇನ್ಯಾರು ಕೇಳೋದು? ಜಮೀರ್ ಅಹಮದ್ ಎಲ್ಲಿ ಯಾವುದೋ ಒಂದು ಸ್ಟೇಟ್ಮೆಂಟ್ ಮುಗೀತು ಕತೆ. ಇನ್ಯಾರು ಇನ್ಯಾರು ಬೆಂಗಳೂರಿಗೆ ಅಂತ ಏನು ಮಾಡ್ತಾ ಇದ್ದಾರೆ?
ಏನು ಮಾಡ್ತಾರೆ,
ಏನು ಇಂಥದ್ದು ಮಾಡ್ತಾ ಇದ್ದೀನಪ್ಪ ಬೆಂಗಳೂರಿಗೆ? ಹಾಂ ಹೇಳಿ ನೋಡೋಣ, ಏನು ಮಾಡ್ತಾರೆ ಏನು ಮಾಡ್ತಾರೆ ಬೆಂಗಳೂರಲ್ಲಿ ಒಬ್ಬ ಕರೆಕ್ಟಾಗಿ ಪರ್ಫೆಕ್ಟಾಗಿ ರಾಜಕಾರಣಿ, ಒಬ್ಬ ಮಿನಿಸ್ಟ್ರು ಇಂಥ ನನಗೆ ಬೆಂಗಳೂರು ನನಗೆ ಎದೆ ತಟ್ಕೊಂಡು ಕೆಲಸ ಮಾಡ್ತೀನಿ ತೋರಿಸ್ಬಿಡು. ಮಳೆ ಬಂದರೆ ಒಂದು ಒಂದೂವರೆ ಓವರ್ ನಿಂತ್ಕೊಬೇಕು ಟ್ರಾಫಿಕ್ ಇದು. ಈ ಒಂದು ಅಂಡರ್ ಪಾಸ್ ರೆಡಿ ಮಾಡೋಕ್ಕಾಗಿಲ್ಲ ರೀ, ಹದಿನೈದು ವರ್ಷದ ಇದೇ ರಾಮಾಯಣ ಇದು. ಒಂದು ಅಂಡರ್ ಪಾಸ್ ರೆಡಿ ಮಾಡೋಕ್ಕಾಗಿಲ್ಲ ಇವ್ರಿಗೆ. ಫುಲ್ ಡ್ರೈನೇಜ್ ನೀರೆಲ್ಲ ನೋಡಿ, ಇದು ಇದು ಈ ಎಕ್ಸಾಂಪಲ್ ಇದೆ. ಮಳೆ ಬಂತು ಡ್ರೈನೇಜ್ ನೀರೆಲ್ಲ ಈಚೆ ಬರುತ್ತೆ. ಯಾವುದು Siddaramaiah ಇದ್ದಿದ್ದ ಜಾಗ. ಹ್ಞೂ ಏನು ಮಾಡ್ತೀರಾ ಇದಕ್ಕೆ?
ಏನು ಮಾಡ್ಬೋದು ಸರ್?
ಮಾಡ್ಬೇಕು, ಕೆಲಸ ಮಾಡ್ಬೇಕ್ರಿ. ಟ್ಯಾಕ್ಸ್ ದುಡ್ಡು ಕೊಡ್ತಲ್ಲ ಜನ, ಟ್ಯಾಕ್ಸ್ ದುಡ್ಡು ಕೊಡಲ್ಲ ನಿಮಗೆ. ಸಾವಿರಾರು ಕೋಟಿ ರೂಪಾಯಿ ದುಡಿದಿಲ್ಲ ಮನಸ್ಸು ಮಾಡಿ ಎಷ್ಟೊತ್ತು ಕೆಲಸ ಮಾಡ್ತೀವಿ ಇದಕ್ಕೆ ಈ ಕಾಲದಲ್ಲಿ. ಇನ್ನೇನು ಐವತ್ತು ವರ್ಷ ಹಿಂದೆ ಇದ್ದೀವ ನಾವು. ಈಗ ಮೋದಿ ಮೋದಿ ಅಂತಾರ, ಮೋದಿ ಏನು ಅದು ಹೇಳೋದು, ನಾನು ಎಕ್ಸಾಂಪಲ್ ಹೇಳೋದು. ಆಯಾ ಆತ ಕೆಲಸ ಮಾಡಲೇಬೇಕು ಅಂತ ಒಂದು ಹುಮ್ಮಸ್ಸು ಇರೋದಕ್ಕೆ ತಾನೇ ಜನ ಓಟಾಕಿ ಗೆಲ್ಸಿರೋದು.
ಓಟ್ ಹಾಕ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.